ನಾರ್ಮಲ್ ಬೆಟ್ಟ ನೋಡಿ ಯಾವ ತರ ಇದೆ. ನಾವು ಈ ಮೂಲೆಯಿಂದ ಎದ್ದು ಬಂದಿದ್ದು. ಈ ಮೂಲೆ ಕಾಣಿಸ್ತಾ ಇದೆಯಲ್ಲ, ಈ ಮೂಲೆಯಿಂದ ಎದ್ದು ಬಂದಿದ್ದು. ಮೂಲೆ ಅಲ್ಲ ಅದು ಸಂಧಿ. ಗಾಯ್ಸ್, ಆ friend in need is a friend indeed ಅಲ್ವಾ? ಕರೆಕ್ಷನ್ ಮಾಡ್ತಾ ಇದ್ದಾನೆ friend. That is not hole ಅಂತೆ, ಸಂಧಿ ಅಂತೆ. ಸೊ ಸಂಧಿಯಿಂದ ಎದ್ದು ಬಂದಿದ್ದೀರಿ. ಈ ಸಂಧಿಯಿಂದ ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಯಾವ ಥರ ನಾವು ಇಳಿತೀರಿ ಅಂತ ಈ ಸಂಧಿಯಲ್ಲಿ. ನಿಮ್ಗೆ ಏನಾದ್ರು ಈ ಥರ ಅಡ್ವೆಂಚರಸ್ ಟ್ರೆಕ್ ಮಾಡಬೇಕು ಅಂದರೆ ಇವ್ನು ನಂದೀಶ್ ಅಂತ ಇದ್ದಾನೆ. ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಪ್ಲೀಸ್ do contact him. ಇದ್ದೀನಿ ಅವಾಗ ಹೆಂಗೋ ನಂದೀಶ್ ಡೈರೆಕ್ಷನ್ ಕೇಳ್ಕೊಂಡು ಹೇಳ್ದೆ. ಇವಾಗ ಹತ್ತದ ಹೆಂಗೋ ಹತ್ಬಿಟ್ರೆ ಇಳಿಯೋದು ಹೆಂಗೆ? ಇದು ಯೂಟ್ಯೂಬಲ್ಲಿ ನೋಡ್ಬಿಟ್ರೆ ಅಷ್ಟೇ, ಇನ್ನೇನು ಈ ಥರ ಭಯ ಪಡ್ತಿದ್ದಾನೆ ಅಂತ.
ಭಯ ಬಿದ್ದು ಸಾಯ್ತಾವನೆ.
ಇಳಿಯೋದು ಹೆಂಗೋ?
ಹಂಗೆ ಹಂಗೆ ಹೋಗೋ.
ಕಾಲು ಕೆಳಗಡೆ ಕಾಲಿಕ್ಕಕ್ಕೆ ಜಾಗ ಇಲ್ಲಪ್ಪ. ಗಾಯ್ಸ್, ಕೊನೆಗೆ ಇಳಿದ್ಬಿಟ್ಟೆ. ಕೊನೆಗೆ ಯಾವ್ದೋ ಒಂದು ಕಾಲಿಕ್ಕಕ್ಕೆ ಜಾಗ ಸಿಕ್ತು. ಇವಾಗ ತಲೆ ತೋರಿಸ್ಬೇಕು.
ಸ್ಮಾಲ್ ಕರೆಕ್ಷನ್, ಇಲ್ಲಿಂದ ಬಂದಿಲ್ಲ, ಅರುಣ್ ಹೇಳಿದ ಥರ we came from here.
ಇಲ್ಲಿಂದ ಬಂದಿರೋದು. ಗಾಯ್ಸ್, ಏನು ಈ ಥರ ಮಿಸ್ಟೇಕ್ ಮಾಡಿದ್ರೆ ನಂದೀಶ್ ನೀವು? ಮಾಡು ಮಾಡು. ಗಾಯ್ಸ್, ಕೊನೆಗೂ ಕೊಡು ಕೊಡು ಮಾಡ್ತಾ ಇದೆಯಾ? ನೋಡಿ ಎಲ್ಲಿಂದ ಬರ್ತಾ ಇದ್ದಾನೆ. ನಿಮ್ಗೇನಾದರೂ ಆ ವಿಡಿಯೋದಲ್ಲಿ ಕ್ಲಿಯರಾಗಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಇವಾಗ ಕ್ಲಾರಿಟಿ ಸಿಗುತ್ತೆ. ಆ ವಿಡಿಯೋ ಸ್ವಲ್ಪ ಅವನು ಸ್ಟ್ರೈಟಲ್ಲಿ ಇಟ್ಕೊಂಡು ಮಾಡಿದ್ದಾನೆ. ನೋಡಿ ಆ ಥರ ಬರ್ತಾ ಇದ್ದಾನೆ. ನೋಡಿ ಇವಾಗ ಇಲ್ಲಿ ಇಟ್ಕೊಂಡು ಹೋಗ್ಬೇಕು. ಸ್ಪೆಕ್ಸಾ
ಫ್ಲಾಶ್ ಆಗಿಬಿಡುತ್ತೆ ಅನ್ಸುತ್ತೆ.
ನೋಡಿ, we are stuck. ನನ್ನ ಫೇಸೇ ಕಾಣಲ್ಲ ಅನ್ಸುತ್ತೆ. ಮೊದಲೇ ಡಾರ್ಕ್ ಇದ್ದೀನಿ,
ಮೊದಲೇ ಕರ್ರಗಿದೆಯಾ?
ಡಾರ್ಕ್ ಅದು. ಬನ್ನಿ ಹೋಗೋಣ. ನೋಡಿ ಎಲ್ಲಿಂದ ಬಂದ, ಮತ್ತೆ ಇಳಿಯೋದಂಗೆ ಎಲ್ಲಿಂದ? ನೋಡಿ ಎಲ್ಲಿಂದ ಬಂದಿದ್ದೀವಿ ನಾವು. ಇವಾಗ ಮತ್ತೆ ಇಲ್ಲಿಂದ ಇಳಿಬೇಕು.
ಗಾಯ್ಸ್, ನಿಮಗೆ ಯಾವ ಥರ ಅನ್ಸುತ್ತೆ ಈ ಥರ ಅಡ್ವೆಂಚರ್? ಈ ಕಪ್ಪೆ ಆಯ್ತು ಗುರು ಇಲ್ಲಿ. ಇವಾಗ ಹಿಂಗೆ ಹಿಂಗೆ ಹೋಗೋದು ಗಾಯ್ಸ್. ನೋಡಿ, ಈ ಥರ ಮಲ್ಕೊಂಡು ಹೋಗ್ಬೇಕು, ಈ ಥರ ಮಲ್ಕೊಂಡು ತೆವಳ್ಕೊಂಡು ಎಲ್ಲ ಮಾಡಿ ಹೋಗ್ಬೇಕು. ಬಾ.
ಮಿಷಿನರಿ.
ಗಾಯ್ಸ್, ನಾವು ಬೆಟ್ಟ ಹತ್ತಿದ ಏನಾದ್ರು ವ್ಲಾಗ್ ಮಾಡಿಬಿಟ್ಟಿದ್ರೆ ಅಷ್ಟೇ ಊಷ್ಟಾಗ್ಬಿಡ್ತಿದ್ರಿ. ಯಾಕಂದ್ರೆ ನೋಡಿ, ನನ್ನ ಕಾಲು ನೋಡಿ, ಇಲ್ಲಿ ಕಾಲು ಫುಲ್ಲು ಕೆತ್ತೋಗ್ಬಿಟ್ಟಿದೆ. ಕಾಲು ಕೈ ಇಬ್ಬರದು ಕೆತ್ತೋಗ್ಬಿಟ್ಟಿದೆ.
ಕಿತ್ತೋಗಿರೋದಲ್ಲ, ಕಿತ್ತೋಗಿರೋದು.
ಹಾಂ, ಕಿತ್ತೋಗ್ಬಿಟ್ಟಿದೆ. ಯಾವುದೋ ಒಂದು mispronunciation. Friend is there, no correction. Guys, ನೋಡಿ ಇಲ್ಲಿ ಜನ ಎಷ್ಟು ಗಲೀಜು ಮಾಡಿದ್ದಾರೆ. ಬಾಟ್ಲು ಎಲ್ಲ ಹಾಳು ಮಾಡಿ ಹಾಕ್ಬಿಟ್ಟು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಎಷ್ಟು ಹೇಳಿದ್ರು ವೇಸ್ಟೆ. ಕೆಲವೊಂದ್ಸಲ ನಾವೇ ಗೊತ್ತಿಲ್ಲದೇನೆ ಹಾಕ್ಬಿಡ್ತೀರಿ. ಆಯ್ತಪ್ಪ. ಯಾರು ಅಲ್ಲಿ ಹೋಗಿದ್ದಾರೆ. ಸ್ಮೈಲಿ, ಇಲ್ಲಿ ಬಂದ್ರೆ ಸೇಫೆ. ಗೈಸ್ ನೋಡಿ, ನಾವು ಆ ಸಂದಿಯಿಂದ ಹೋಗಿ ಅಲ್ಲಿ ಹೋಗಿ ಟಾಪ್ಗೆ ಹೋಗಿದ್ದು. ಸ್ಮೈಲಿ, ಸ್ಮೈಲಿ ವಿ ನೆನಪು ಮಾರುತಿ. ಆಯ್ತು ಬಿಡಪ್ಪ ಮಾರುತಿ. ಇಲ್ಲಿ ನೋಡಿ, ಮರೆಯದ ಮಾಣಿಕ್ಯ ಮಾರುತಿ. ಯಾರು ಬರೀತಾರೆ ಈ ಥರ? ಗೈಸ್, ಶಿವಗಂಗೆಗಿಂತ ಚೆನ್ನಾಗಿದೆ. ಅಂದ್ರೆ I mean ಬರೀ 900 ಮೀಟರ್ಸ್ ಇದೆ. ಬಟ್ ಅಲ್ಲೆಲ್ಲ ಮೆಟ್ಲೆಲ್ಲ ಮೆಟ್ಲು ಹಾಕಿದ್ದಾರೆ ಹತ್ತೋಕೆ. ಇಲ್ಲಿ ಮೆಟ್ಲಿಲ್ಲ ಏನಿಲ್ಲ. ಬಟ್ ನೀವು ಹುಷಾರಾಗಿ ಬರ್ಬೇಕು ಬಂದ್ರೆ. ಗೈಸ್, ನಿಮ್ಗೆ ಏನಾದರೂ ಈ ಥರ ಬೆಟ್ಟದ ಹತ್ರ ವ್ಲಾಗ್ಸ್ ಮಾಡ್ತಾ ಇದ್ರೆ ಹುಷಾರಾಗಿರ್ಬೇಕು. ನಾನು ಒಂದ್ಸಲ ಹಂಪಿಯಲ್ಲಿ ಹಂಗೆ ವ್ಲಾಗ್ ಮಾಡ್ತಾ ಮಾಡ್ತಾ ಬಿದ್ದೋಗ್ಬಿಟ್ಟಿದ್ದೆ. ಜಸ್ಟ್ ಮಿಸ್ಸು, ನನ್ನ ತಲೆನೇ ಹೊಡೆದೋಗ್ಬಿಡ್ತಿತ್ತು. So always be careful. ನೋಡಿ, ನಾವು ಆ ಎಂಡ್ಲ್ಗೆ ಹೋಗಿದ್ದು. ನೋಡಿ, ಬಾಟ್ಲು ಯಾರೋ ಕುಡಿದ್ಬಿಟ್ಟು ಹಿಂಗೆ ಇಟ್ಬಿಟ್ಟವ್ರೆ.
ಅವರೆಲ್ಲ ಹೋಗಿದ್ದು ಅಲ್ಲ.
ಆ ಟಾಪ್ ಅಲ್ಲಿ ಹೋಗೋಕ್ಕಾಗಲ್ಲ ಬಿಡು, ನಡಿ ಮನೆಗೆ. ಮೊದಲೇ ಸುಸ್ತು ಸುಸ್ತು, ಕಾಲೆಲ್ಲ ಕೆತ್ತೋಗ್ಬಿಟ್ಟೈತೆ.
ನಾನು ಹೋಗಿರೋ ಜಾಗಕ್ಕೆ ಯಾರಾದರೂ ಹೋಗಕ್ಕಾಗದೆ ಇರ್ಬೋದು, ಬಟ್ ಅವ್ರು ಹೋಗಿರೋ ಜಾಗಕ್ಕೆ ನಾನು ರೆಕಾರ್ಡ್ ಮಾಡ್ತಿದ್ದೇನೆ.
ಗಾಯ್ಸ್, you saw, ನೋಡಿದ್ರಾ? You saw ಅಲ್ಲ, ನೀವು ನೋಡಿದ್ರಾ? ನೋಡಿ ಸಂಧಿ. ಆಯಿತು. This fellow always trying something new, that too dangerous. Easy ಅಂತ ಅಲ್ಲ. ನೋಡಿ, ಅಲ್ಲಿ ಸಂಧಿ ಕಾಣಿಸ್ತಾ ಇದೆಯಾ ನಿಮಗೆ? ಇದು ಆ್ಯಕ್ಚುಲಿ ಕೆಂಪೇಗೌಡ ಅವರು ಲೈಕ್ ಚಿನ್ನ ಎಲ್ಲ ಆಸ್ತಿನೆಲ್ಲ ಮಚ್ಚಿಡೋಕ್ಕೆ, ಹೈಡ್ ಮಾಡೋಕ್ಕೆ ಈ ಕೋಟೆನ ಯೂಸ್ ಮಾಡ್ತಿದ್ರು ಅಂತ. ಎಲ್ಲೆಲ್ಲೋ ಸಂಧಿಗಳಿದೆ. ಹಾಂ, ಅದೇ ಗುಹೆ. ಅಲ್ಲಿಂದನೇ ಅನ್ಸುತ್ತೆ ನಾವು ಬಂದಿದ್ದು, ಅಲ್ಲಿಂದನಮ್ಮ. ಗೈಸ್, ನೀವು ನೋಡ್ತಾ ಇದ್ರಲ್ವಾ ಆ ಗುಹೆ, ಆ ಗುಹೆಯಲ್ಲಿ ಕರಡಿ ಚಿರತೆ ಎಲ್ಲ ಇರುತ್ತೆ ಅಂತ, ಮಿಂಚಿರುತ್ತೆ. ನೀವು ನೋಡ್ತಾ ಇದ್ದೀರಲ್ವಾ, ಆ ಮೂಲೆಯಿಂದನೇ ನಾವು ಬಂದಿದ್ದು. ಆ ಮೂಲೆಯಿಂದ ಹಂಗೆ ಬಂದು ಹಂಗೆ ಹೋದ್ರಿ. ಎಷ್ಟು ಸ್ಟೀಪ್ ಆಗಿದೆ. ಆ ಮೂಲೆಯಿಂದ ಹಂಗೆ ಹತ್ಕೊಂಡು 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 ಹರಸಾಹಸ ಪಟ್ಟು ಫೈನಲಿ we reach there. So ಇವಾಗ ಎಲ್ಲೋ ಬೇರೆ ಕಡೆಯಿಂದ ಇಳಿತಾ ಇದ್ದೀರಿ. ಸೊ ನೀವು ಈ ಗುಹೆಗೆ ಬನ್ನಿ. ಗುಹೆ ಅಲ್ಲ, ಸಾರಿ, ಬೆಟ್ಟಕ್ಕೆ ಬನ್ನಿ. ಆ್ಯಕ್ಚುಲಿ ಮೆಟ್ಲಿರೋದು ಅಲ್ಲಿ. ಚೆನ್ನಾಗಿ ಬರ್ತಾ ಇದ್ದಾರೆ. ಬಟ್ ನಮಗೇನೋ ಅಡ್ವೆಂಚರ್ಸ್ ಟ್ರೈ ಮಾಡಬೇಕು ಅಂತ. ಸಾರಿ ಫಾರ್ ನಾಯ್ಸ್. ಯಾವುದು ಅಲ್ಲೇ ನಾವೆಲ್ಲೋ ಬೇರೆ ಕಡೆಯಿಂದ ಇಳಿತಾ ಇದ್ದೀರಿ, ಅವರೆಲ್ಲೋ ಅಲ್ಲಿಂದ ಇಳಿತಾ ಇದ್ದಾರೆ.
ಯಾವುದು ಅಣ್ಣ? ಗೈಸ್, ಈ ಬೆಟ್ಟ ಬಂದ್ಬಿಟ್ಟು Uttari Betta ಅಂತ. I guess ಎಷ್ಟೊಂದು ಜನ ಸ್ಯಾಟರ್ಡೆ ಆ್ಯಂಡ್ ಸಂಡೇ ವೀಕೆಂಡ್ಸಲ್ಲಿ ಬರ್ತಾ ಇರ್ತಾರೆ. ಇವತ್ತು ವೀಕ್ ಡೇ ಇರೋದಂತ ಜನ ಕಡಿಮೆ ಇದ್ದಾರೆ. ಆ್ಯಕ್ಚುಲಿ ಎಲ್ಲರೂ ಆ ಟೆಂಪಲ್ ಇದೆಯಲ್ಲ, ಟೆಂಪಲ್ ಹತ್ರ ಹೋಗ್ಬಿಟ್ಟು ಸ್ಟಾಪ್ ಆಗಿಬಿಡ್ತಾರೆ. ಯಾಕಂದರೆ ಅಲ್ಲಿಂದ ನೆಕ್ಸ್ಟು ಮೆಟ್ಲುಗಳಿಲ್ಲ ಆ್ಯಂಡ್ ದಾರಿನೂ ಗೊತ್ತಿಲ್ಲ. ಯಾರು ಇಲ್ಲಿ ಯೂಶ್ವಲಿ ಊರಲ್ಲಿ ಇರ್ತಾರೋ ಓಡಾಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ಅಲ್ಲಿ ದಾರಿ ಇದೆಯಲ್ಲ, ಗೋ ಅಂತ ಬರ್ತಾ ಇರ್ತಾರೆ, ಯಾರೋ ಬರ್ತಿದ್ದಾರೆ ಪಾಪ ಮಹಾನ್ ಭಾವ. ಆಮೇಲೆ ಮಾಣಿಕ್ಯ, ಮರ್ಯಾದ ಮಾಣಿಕ್ಯ <laughs> ಮಾರುತಿ ಆ ಥರ ಬರ್ತಿದ್ರು. ಅಲ್ಲಿಂದ ಹೋದರೆ ನಿಮಗೆ ಆ ಟಾಪ್ ಆಫ್ this hill ಸಿಗುತ್ತೆ. ಇಷ್ಟು ನೋಡಿ, ಮತ್ತೆ ಸ್ಕ್ರ್ಯಾಚ್ ಆಯಿತು. ಹುಷಾರಾಗಿರ್ಬೇಕು, ಇಲ್ಲಿ ಹುಳ ಹೋಗ್ಬಿಟ್ಟು ಏನಾದರೂ ಇದ್ದೇ ಇರುತ್ತೆ. ಗೈಸ್, ನಾವು ಇಲ್ಲಿಂದ ಇಳಿಯೋಣ ಅಂತ ಬಂದ್ರಿ, but dead end. So we are going back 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 back. Guys, ನೀವೇನಾದರೂ ಈ ಥರ ಅಡ್ವೆಂಚರ್ ನಿಮ್ಮ ಲೈಫಲ್ಲಿ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. I guess ನನ್ನ ವೀಡಿಯೋಗೆ ರೀಚ್ ಬರೋದಿಲ್ಲ, ಆದರೂ ಜಸ್ಟ್ ಕಮೆಂಟ್ ಮಾಡಿ. ಆ್ಯಸ್ ಯೂಶುವಲ್ ಎಲ್ಲ ಯೂಟ್ಯೂಬರ್ಸ್ ಹೆಂಗೆ ಹೇಳ್ತಾರೋ ಆ ಥರ ನಾನು ಹೇಳ್ತಾ ಇದ್ದೀನಿ. So please do comment. Guys, ಕೊನೆಗೆ ಯಾವುದು ದಾರಿ ಸಿಕ್ಕಿಲ್ಲ ಅಂತ ಇದೇ ದಾರಿಯಲ್ಲಿ ಬರ್ತಾ ಇದ್ದೀರಿ, ನೋಡ್ಬೋದು ನೀವು. ಇಲ್ಲಿ ನೋಡಿ, ಮೆಟ್ಲಿದೆ ಇಲ್ಲಿ. ಹಾಂ, ಬಂದೆ. ಲೋ, ಬಾಟ್ಲ್ ಇಟ್ಕೊಳ್ಳು. What a catch bro, catch catch officer. So I have to stop the video ನಾವು. ನೋಡಿ, ಇಲ್ಲಿಂದ ಹೋಗ್ತಾ ಇದ್ದಾರೆ. <laughs> Ice tired. ನೀವು ನೋಡ್ಬೋದು, ನಾವು ಆ ಟಾಪಿಂದ ಹೆಂಗಂಗೋ ಹೆಂಗೆಂಗೋ ಬಂದು ಇಳ್ಕೊಂಡು ಬಂದ್ರಿ. So I want to end this video. ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನೆಲ್ಲ ನ್ಯಾಚುರಲ್ ಆಗಿ ಇಕ್ಕಕ್ಕೆ ಟ್ರೈ ಮಾಡಿದ್ದೀನಿ, because ಇವಾಗ ಮತ್ತೆ ವಾಯ್ಸ್ ಓವರ್ ಕೊಟ್ಟರೆ ಮತ್ತೆ ನ್ಯಾಚುರಲ್ ಫೀಲ್ ಆಗೋದಿಲ್ಲ. ಸೊ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ I am sorry for that. And ಏನಾದರೂ ಗೊತ್ತಿಲ್ಲದೇ ಅನ್ಇಂಟೆಂಡೆಡ್ ವರ್ಡ್ಸ್ ಬಾಯಿಂದ ಬಂದಿದ್ದರೆ I am sorry for that. And ನೀವು ಈ ಬೆಟ್ಟಕ್ಕೆ ಬನ್ನಿ. ಆ್ಯಂಡ್ ಇಲ್ಲಿ ತನಕ ನೋಡಿದ್ದೀರಾ ಅಂದರೆ please do watch please do subscribe and give it a like. Bye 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 ಅನ್ನೋ, ಬಾಯ್ ಅನ್ನೋ.